Hello guys, welcome back to our YouTube channel. ಈಗ ಕೋಡಿ ಬೀಚ್ಗೆ ಹೊರಟು.
ಬೀಚ್ ಹತ್ರ ಕಾಮ್ದೆ ಬೇಡ ಅಲ್ಲ, ಅವ್ನ್ ಬೀಚಿಗೆ ಹೆದರ್ಕಂತ ಮೊದ್ಲೇ.
ಬೀಚ್ ಹತ್ರಕ್ಕಿಂತ ಅಲ್ಲೇ ಎಲ್ಲ ಪಾರಿವಾಳ ಎಲ್ಲ ಇತ್ತು.
ಈಗ ಎಲ್ಲಿದ್ದೀವಿ?
ಕೋಡಿ.
ಅಲ್ಲೋ ಕೋಡಿ. ಇದು ಮರವಂತೆಗಿಂತ ಚೆನ್ನಾಗಿದೆ ಅತ್ತೆ. ರಕ್ಷಿ ಶೆಟ್ಟಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೊರಟು. ಅಣ್ಣ, ಅವ್ರ ಮೊದ್ಲಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿಲ್ಲ. ಹೊಡಿ ಹೊಡಿ, ಚೆನ್ನಾಗಿ ಹೊಡಿ. ಅಯ್ಯೋ ಯಪ್ಪ, ಇನ್ನ ಹಿಂಗ ಇನ್ನ ಫೋಕಸ್ ಮಾಡೋಣ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನನ್ ಗಂಡ ಇಷ್ಟರವರೆಗೂ ಬಾ ಫೋಟೋ ತಗೊಳ್ಳೋಣ, ಇವ್ನು ಪೋಸ್ ಕೊಡಕ್
ಏಕೆ?
ನನ್ ಗಂಡನ ಹತ್ರ ಫೋಟೋ ತೆಗಿಸ್ಕೋಬೇಕು ಅಂದ್ರೆ ಇದ್ ಮುಂದೆ ನೀರಲ್ಲಿ
ವಾ,
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ.
ನನ್ನ ಯೂಟ್ಯೂಬ್ ಕಂಟೆಂಟ್ ಇದು. ಏನು ಮ್ಯಾನೇಜರ್ ಪರಶಿವ ಮೂರ್ತಿ.
ಹೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ, ದೇವ್ರಾಣೆ ಹೇಳ್ತಾ ಇದ್ದೀನಿ.
ಯಾವುದು?
ಅದು ಇದು ಕೋಸ್ಟಲ್ ಅಡ್ವೆಂಚರ್ಸ್ಗೆ.
ಹ್ಮ್, ಡಾಲ್ಫಿನ್ದು ಅದು ಮುಂದೆ ಅನ್ಸುತ್ತೆ.
ಇಲ್ಲ, ಡೆಲ್ಟಾ ಕಿಂಗ್ ಅದು ಇದು.
ಏನು?
ಡಾಲ್ಫಿನಿಗೆ ಅಲ್ಲಿದೆ ನೋಡು.
ಯಾವುದು?
ಕೋಸ್ಟಲ್ ಅಡ್ವೆಂಚರ್ಸ್
ಹ್ಮ್, ಅದಿದು ಮ್ಯಾಂಗೋ ಏನದು?
ಗ್ರೀನ್ ಇದೆಯಲ್ಲ
ನಿಮ್ಮ ಅಮ್ಮನ ಪಿಂಡ.
ಯಾವ್ದು ಹೇಳಿದ್ರು? ಹಾ, ಫಾರೆಸ್ಟ್ ಹ್ಮ್, ಇಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗ್ತಾರೆ?
ಅಲ್ಲಿದೆ ನೋಡು ಅಲ್ಲಿ. ಎವರ್ ಗ್ರೀನ್. ಹ್ಮ್, ಸಮುದ್ರ ಕರ್ಕೊಂಡು ಹೋಗ್ತಾರೆ.
ಇಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಅದು ನನಗೂ ಗೊತ್ತು, ಸಮುದ್ರಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ನನಗೆ ಗೊತ್ತು. ಎಷ್ಟು ಕಿಲೋಮೀಟರ್ ಕರ್ಕೊಂಡು ಹೋಗ್ತಾರೆ ಅಂದಿದ್ದು. ಏ, ನನಗೆ ಪಂಚ್ ಹೊಡಿಬೇಡ ನಡಿ. ಪ್ರೀ ವೆಡ್ಡಿಂಗ್ ಶೂಟ್ಗೂ ಚೆನ್ನಾಗಿತ್ತಲ್ವಾ ಇವ್ರೆ? ಹಾ, ಇವ್ರೆ ನನ್ನ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಬಿಡಿ ಇವ್ರೆ. ಇವ್ರೆ.
ಕೊಡ್ಸು ಅದೇನು ಸಿ ಎನ್ ಜಿ ಹಾಕ್ಸು.
ನಾನೇ ನಾನು ಯಾಕೆ ಹಾಕಿಸ್ಲಿ?
ಮದುವೆ ಆಗೋ ನಾವು ನಾನು ನಿನ್ಗೆ ಪ್ರೀ ವೆಡ್ಡಿಂಗ್ ಮಾಡಿಸ್ಲಾ? ಅವ್ನ ಗಂಡ ಮಾಡಿಸ್ಕೊತಾನೆ.
ಅಲ್ಲ, ಕರ್ಕೋಬಾ.
ಹಾಂ, ಎಕ್ಸ್ಪೆನ್ಸಸ್ ಬೇರೆ ಮಾಡಿ.
ಹ್ಮ್, ಕಟ್ಕೋತಾನಲ್ಲ ಅವನ ಕೇಳು.
ಸ್ಯಾಲ್ರಿ ಏನೋ ಗೊತ್ತಾಯ್ತು.
ನೋಡ್ದಾ? ಯಾಕೋ ನೀರ ಜಾಸ್ತಿ ಆಗ್ಬಿಟ್ಟದ ನಿಂದು. ಬಿಡು ಬಿಡು ಬಿಡು, ಗೊತ್ತಾಯ್ತು, ಜಾಸ್ತಿ ಮಾತಾಡಲ್ಲ ನಾನು. ಈಗ ಮುಗೀತು, ಮನೆಗೆ ಹೋಗ್ತಾ ಇದೀವಿ. ನೋಡೋಣ ನಮ್ಮ ಪಾಪ ಏನು ಮಾಡ್ತಾವನೆ.
ಒಂದೇ ಒಂದು
ನೋಡಿ ಗೈಡ್ಸ್, ನನ್ನ ಲಾಗ್ಗೆ ವಾಯ್ಸ್ ಓವರ್ ನಮ್ಮ ಮಾಮ ಕೊಡ್ತಿದ್ದೆ. ನೋಡಿ, ಟ್ಯಾಲೆಂಟ್ ಎಲ್ಲಿಂದ ಬತ್ತ ನೋಡಿ. ಮಾಮ ಮಕ ತರ್ಸು ಇಲ್ಲಿಂದ. ಹಾ, ನೋಡಿ ನೋಡಿ, ಆ, ಇಲ್ಲಿಂದ ನಂಗೆ ಟ್ಯಾಲೆಂಟ್ ಬಂದಿರೋದು.
ಈಗ ಈಗ ಸರಿನಾ?
ನೋಡಿ ಗೈಸ್, ರಜಾ ಇದ್ರು ಸಿನ್ಸಿಯರ್ ಆಗಿ ವರ್ಕ್ ಮಾಡ್ತಾನೆ ನಮ್ಮ ಇದು.
ಹಾಂ ಹಾಂ ಜಿ ಎಮ್ ಜಿ ಎಮ್ ಸರ್ಗೆ ಮೇಲ್ ಹಾಕ್ಬಿಟ್ಟು ವಿತೌಟ್ ಲಯಬಿಲಿಟಿ ಅಪ್ರೂವಲ್ ತೊಗೊಳಕ್ಕೆ ಹೇಳು.
ಇಂಥವ್ರು ಯಾರು ಸಿಗ್ತಾರಾ ಹೇಳಿ? ರಜಾ ಇದ್ರು ಕೂಡ ಫೋನಲ್ಲಿ ಮಾತಾಡ್ತಾನೆ.
ಮತ್ತು ಅದು ಎಸ್ಪೆಷಲಿ ಆ ಚೋಲಾದಲ್ಲಿ ಸಮಸ್ಯೆ ಇದೆ ಪೇಮೆಂಟು.
ಹೊಡೀರಿ ಚಪ್ಪ. ನವಿಲಿನ ದೃಶ್ಯ.
ಬೀಚ್ ಪಕ್ಕದಲ್ಲೇ ತುಂಬ ನವಿಲುಗಳ ರಾಶಿ. ಎಷ್ಟು ನವಿಲು, ಒನ್ ಟೂ ತ್ರೀ, ಓ ಫುಲ್ ಟೀಮೇ ಇದೆ. ಮತ್ತು ಸ್ಲೋ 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 ಟೀಮ್ ಟೀಮೇ ಇವೆ ಇಲ್ಲಿ. ತುಂಬ ಅದು ಸಿಟಿ ಸಿಟಿ ಮಧ್ಯದಲ್ಲೇ.
ಏ ಎಷ್ಟಿತ್ತು?
ತಡಿ,
ಬಿಡು, ಆಟೋದವ್ರಿಗೆ ದಾರಿ ಬಿಡು. ತುಂಬ ತುಂಬ ಚೆನ್ನಾಗಿದೆ. ಫಾರೆಸ್ಟಲ್ಲೂ ಇಷ್ಟು ಒಂದೇ ಸತ್ತು ನೋಡೋಕ್ಕೆ ಸಿಗಲ್ಲ. ಇರು ಇರು, ಇಲ್ಲಿ ಹತ್ರದಲ್ಲೇ ಇದೆ, ಇರು ಮಗ, ಮಾಡಿದ್ದೀನಿ.
ಝೂಮ್ ಹಾಕ್
ಹತ್ತು ಹದಿನೈದು ಇತ್ತು,
ಸೂಪರ್ ಸೂಪರ್, ಇಡೀ ಟೀಮ್ ಇಲ್ಲೇ ಇದೆ.
ಬಾ. ಬಂದು ಬಳಗ.
ಬಟ್ ಒಂದು ಗರಿ ಬಿಚ್ಚಿಲ್ಲ.
ಹಂಗೆ ಫೋಟೋ ಕ್ಲಿಕ್ ಮಾಡ್ಕೋ.
ಬೋಟ್ ರೆಡಿ ಆಯ್ತಿರೋ ಪ್ಲೇಸು
ಏನಿದು? ಏನ್ ಬೋಟು?
ಕಾರ್ಖಾನೆ.
ಇದೆಲ್ಲ. ಕೋಡಿ ಬೀಚಿನ ಮುಂದುವರೆದ ಭಾಗ. ಇಲ್ಲೇ ಬೋಟ್ಗಳು, ಬಿಗ್ ಬಿಗ್ ಬೋಟೆಲ್ಲ ಇಲ್ಲೇ ರೆಡಿ ಮಾಡೋದು ಇವರು.
ಆಯಿತು, ಆಮೇಲೆ?
ಆಯ್ತಿದೆ ಪ್ರೆಸೆಂಟ್ ಯಾವುದೋ ಎರಡು ಬೋಟ್ ರನ್ನಿಂಗಲ್ಲಿ ರೆಡಿ ಆಗ್ತಾ ಇದೆ. ನಾವು ಹೋಗಿ ಬಂದ ಪ್ಲೇಸ್ ಅದೇನೆ. ಮಾರುಕಟ್ಟೆ. ರಶ್ಮಿತಾ ಅವರು ನಾಳೆ ಪೂಜೆಗೆ ಹೂವು ತತ್ತಿದ್ದಾರೆ. ಕೊರಗಜ್ಜನ ಪೂಜೆ ಇದೆ ನಾಳೆ. ಇವರು ನಮ್ಮ ಹೆಂಡತಿ ರಶ್ಮಿತಾ ಅವರು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇದು ಕುಂದಾಪುರ ಹೂವಿನ ಮಾರ್ಕೆಟು.
ಅಣ್ಣ, ಇನ್ನು ಎಣ್ಣೆ ತಕೊಳಕು.
ಎಷ್ಟು ಎಣ್ಣೆ ತರಕ್ ಹೋಗ್ಬೇಕು? ಏನ್ ಕೇಳ್ಬಿಡು ಇವ್ರೆ.
ಕೊರಗಜ್ಜನ ಪೂಜೆ ಎಣ್ಣೆ ಅದು, ನೈವೇದ್ಯ ನೈವೇದ್ಯಕ್ಕೆ.
ಕೊರಗಜ್ಜನ್ಗಿಡಕ್ಕೆ ಕ್ವಾಟ್ರ್ ಚಕ್ಲಿ ಅದೆಲ್ಲಿ ಸಿಕ್ಕತ್ ಕಣ್ಣು.
ಹಾ, ನಮ್ ಕಡೆ ತರ ದುಡ್ಡು ಹಾಕೋದಲ್ಲ.
ಇದು ಮನೆ ರೋಡು, ಇಲ್ಲೇ ಒಳ್ಳೆ ಬರುತ್ತೆ. ಈ ರೋಡ್ ಹೋದರೆ ಇಲ್ಲೇ ಮನೆ ಇರೋದು ನಿಯರು. ಇದು Kundapura main highway bridge, Honnavar Kundapura bridge ಇದು. ಇಲ್ಲೇ ಮನೆ ರೋಡು. ನನ್ನ ಮಗನ ರಿಯಾಕ್ಷನ್ ನೋಡ್ಬೇಕೀಗ. ಬಿಟ್ಬಿಟ್ಟು ಹೋಗಿದ್ವಿ, ಅವನ್ನ ಕರ್ಕೊಂಡು ಹೋಗಿಲ್ಲ. ಅವ್ನ ರಿಯಾಕ್ಷನ್ ನೋಡೋಣ. ಆ ಮನೆ ಹತ್ರ ಇಲ್ಲಿ ದೈವಗಳ ಸ್ಥಾನ ಇದೆ. ಇಲ್ಲಿಂದ ರೈಟ್ ತೊಗೊಂಡ್ರೆ ಇದೆ. ಇದು ಕೊರಗಜ್ಜ. ಇದಕ್ಕೆ ಬೆಳಿಗ್ಗೆ ಪೂಜೆ ಮಾಡಿಸ್ತೀವಿ. ಈಗ ಮಗನ ರಿಯಾಕ್ಷನ್ ನೋಡೋಣ.
ಎಂತ ಏನು ಏನು ರಿಯಾಕ್ಷನ್ ಕೊಟ್ಟಿಲ್ವಲ್ಲ. ಬಂದ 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 ಬಂದ.
ಇರು ಇರು, ಮಗನ ರಿಯಾಕ್ಷನ್ ನೋಡೋಣ ಹೇಗಿರುತ್ತೆ.
ಪೊಂಗರಿ
ಇದು ಯಾವುದು? ಇದು ದೊಡ್ಡದೊಂಟಾಯ್ತು. ಇದಕ್ಕೆ ರಾತ್ರಿ ಎಲ್ಲ ಬಡ್ಕೊಂಡ್ರು ಏನೂ ಅರ್ಥ ಆಗಲ್ಲ.
ಯಾವ ಇವು ಇವೆಲ್ಲ?
ತಿನ್ನು ತಿನ್ನೋಣ.
ಯಾಕೆ ತಿಂಡಿ ತಿನ್ನಲ್ಲ? ತಿಂಡಿ ತಿನ್ನನ್ ಬಾನು.
ಬರ್ತೀರಿ? ಇಲ್ಲ ಇಲ್ಲ, ಬರ್ತೀನಿ ಬರ್ತೀನಿ. ಆಯ್ತು ಆಯ್ತು, ಬರ್ತೀರಿ.
ಯಾಕೆ ಬರ್ಲಿ ಹೇಳು. ಆಯ್ತು, ಬರ್ತೀವಿ. ಯಾಕೆ ಬರ್ಲಿ ಹೇಳು.
ತಿಂಡಿ ತಿನ್ನೋಣ ಬಾ.
ಏನ್ ಬೇಕು ಮಂಗ್ನೆ?
ಆಂಬುಲೆನ್ಸ್ ತಗೊಡ್ತೀನಿ, ಶಾನೆ ಮಾಡ್ಕೊಂಡು ಹೋಗೋಣ. ಮತ್ತೆ ಸರಿ ಆಯ್ತು, ಹೋಗೋಣ ಬಾ. ಇರು ಒಂಚೂರು, ನಾನು ಪ್ಯಾಂಟ್ ಹಾಕೋತೀನಿ. ಪ್ಯಾಂಟ್ ಹಾಕೊಂಡಿಲ್ಲ, ಪ್ಯಾಂಟ್ ತಕೊಂಡು ನಂಗೊಂದ. ಅದು ಶರ್ಟ್ ಅದು. ಏಯ್ ಶರ್ಟ್ ಕಣಲ್ಲಿ ನೋಡ ಇಲ್ಲಿ, ಶರ್ಟ್ ಇದು, ಪ್ಯಾಂಟ್ ಅಲ್ಲ. ಪ್ಯಾಂಟ್ ತಕೊಂಡೊಂದ.
ಬಿಡು, ಪ್ಯಾಂಟ್ ಇಲ್ಲ ಅಂದ್ರೆ ambulance cancel.
Ambulance cancel.
Cancel ambulance. ಇವನ್ನ
One hour later.
ಆ ಎಲ್ಲ ಎಲ್ಲ ಆಂಬುಲೆನ್ಸ್.
ಅದು ಆಂಬುಲೆನ್ಸ್ ಅದು.
ವಾ ಸೂಪರ್ ಮಗ, ಯಾರು ಕಟ್ಸಿದ್ದ?
ಅಪಾಯ ಅಪಾಯ ಅಪಾಯ.
ಅಪ್ಪ ಈಗ ವಾಕ್ ಮಾಡೋಣ ಅಂತ ಬಂದೆ. ಸುಮ್ಮನೆಪ್ಪ ಮನೇಲಿದ್ದರೆ ತುಂಬ ಸೆಕೆ ಅಂದ್ಬಿಟ್ಟು ಇಲ್ಲಿ ಹೊಳೆ ಹತ್ರ ಬಂದೆ. ಇವತ್ತು ಹೊರಡ್ತೀವಿ, ನಾಲ್ಕೂವರೆ ಅನ್ನಂಗೆ ಹೊರಡ್ ಹೋಗ್ತೀವಿ. ನಮ್ಮ ಪಾಪು ಮನಿಕೊಳ್ಳಿ ಅಂತ ಕಾಯ್ತಿದ್ವಿ. ಅವನ ಮುಂದೆನೇ ಹೋದರೆ ಅವನು ಅಳ್ತಾನೆ, ಇಲ್ಲೇ ಬಿಡ್ತೀವಲ್ವ. ಬರ್ಬೇಕಾದ್ರೆ ಎಷ್ಟು ಖುಷಿಯಾಗಿ ಬಂದೆ ನಮ್ಮ ಪಾಪು ನೋಡೋಣ ಅಂತ. ಬಟ್ ಇವನ್ನ ಇಲ್ಲೇ ಬಿಟ್ಟು ಹೋಗಬೇಕು. ತಿರ್ಗಾ ಇನ್ನು ಟೂ ಮಂತ್ಸ್ ಆದಮೇಲೆ ಬರ್ತೀವಿ ಅನಿಸುತ್ತೆ. ಇನ್ನು ಪ್ಲ್ಯಾನ್ ಮಾಡಿಕೊಂಡು ನಾಲ್ಕೂವರೆಗೆ ಹೊರಡ್ತೀವಿ.
ಯಾಕೆ ಹೊಡೆದಿದ್ದು ಅಂತ ಕೇಳು.
ಸೊಂಟ ನೋವುತ್ತು.
ಲೆಫ್ಟ್ ರೈಟಾ ಲೆಫ್ಟ್ ರೈಟಾ ಯಾವ ಕಡೆ ಹೋಗ್ಲಿ? ರೈಟಾ?
ಗೈಡ್ ಮಾಡು ಹೆಂಗೆ.
ಹೋಯ್ತಿಲ್ಲ. ಹಿಂದೆ ಹೇಳು, ಹಿಂದೆ ಹೇಳು, ಹೆಂಗ್ ಬರ್ಲಿ?
ಬಾ ಬಾ ಅನ್ನು, ಹಿಂದಕ್ಕೆ
ಲೆಫ್ಟ್ ರೈಟಾ?
ಲೆಫ್ಟ್ ಅನ್ನು.
ಮ್ಯೂಸಿಕ್ ಮ್ಯೂಸಿಕ್ ಆಗ್ತಾನೆ ಇರು.
ಏ ಚೇರ್ ಹೋಯ್ತಲ್ಲ. ಲೇ, ಅದಲ್ಲೇ ಇರ್ಲಿ, ಕುಚ್ಚಲ್ಲೇ ಇರ್ಲಿ. ಅವಳಿಗೆ ಬೇರೆ ಕಡೆ ಕೈ ಸರಿ ಇಲ್ಲ.
ಜು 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 ಜು.
ಪಾಪು ಮಲಿಕೊಂಡಿದ್ದಾನೆ, ಈಗ ಹೊರಡ್ತಿದ್ದೀವಿ. ಅಂಕಲ್ ಬಾಯ್. ಈಗ ಕೈ ಮುಕ್ಕೊಂಡು ಹೊರಟು. ಆಂಟಿ ಬಾಯ್, ಅಂಕಲ್ ಬಾಯ್. ಹಾಂ, ಈಗ ಹೊರಟು. ನಮ್ಮ ಪಾಪ ಮಲಿಕೊಬಿಟ್ಟಿದ್ದಾನೆ. ಈಗ ಹೊರಟು.
ನೀನು ಎಂತ ಒಳ್ಳೆ ಫ್ರೆಂಡು, ಎಂತ ನೊಂದು ಎಂಟು ಎಂದು ಇರೋದಿಲ್ಲ ಹಂಗೆಯೇ ನಾನು ನೀನು ಒಳ್ಳೆ ಫ್ರೆಂಡು, ನಾವೇ ಎಲ್ಲ ಬಾಟಲು ಎತ್ತು ಸುಮ್ಮನೆ ಪೂರ್ತಿ ನೀ ಕುಡಿಯ ತಮ್ಮನೆ.
ಫುಲ್ಲು ಬಾಟಲು ಆದ ಮೇಲೆ ರೋಡೆ ನಮ್ಮನೆ. ಎಣ್ಣೆ ಬೇಕು ಅಣ್ಣ.
ಇಷ್ಟು ಸಾಕು ರನ್ನ.
ಈಗ ಶಿವಮೊಗ್ಗದಲ್ಲಿ ಇದ್ದೀವಿ. ಅಲ್ಲಿ ನಮ್ಮ ಮಾಮ ಸಿ ಎನ್ ಜಿ ತುಂಬಿಸ್ಕೊತಂತಾರೆ. ಇಲ್ಲ, ಇದು ಐದು ಅವರ್ ಇದೆ ಇಲ್ಲಿಂದ.
ನೀರು ಕಮ್ಮಿ ಆಗಿದೆ. ಇದು ಬೆಸ್ಟ್ ವ್ಯೂ ಪಾಯಿಂಟು ಮಳೆಗಾಲದಲ್ಲಿ.
ಯಾವ ಊರು?
ಶಿವಮೊಗ್ಗ, ಸಾರಿ, ತೀರ್ಥಹಳ್ಳಿ.
ನಮ್ಮ ತೀರ್ಥಹಳ್ಳಿ. Thank you for watching this video. Keep supporting.